ಏ, ಮೈ ತಕೊಂಡಿದಿ ಪಾಪ್ಯ? ಇವತ್ತ ಎಲ್ಲರೂ 5, 4:30ಗೆ ಹಾಕಿ ಎದ್ದಾರ್ರಿ. ನಮ್ಮ ಜಟ್ಟು ಅಂತೂ, ನಮ್ಮ ಗೌಡು ಅಂತೂ ತಿರ್ಗಾಸಿ ಟೈಮ್ 5 ಆಗ್ಯದ್ರಿ. ಪೂಜೆ ಅದು ಎಲ್ಲ ಮಾಡ್ಯಾನ. ಅವ್ವ, ಅಟ್ ಹಚ್ಕೋತಾರ ಆ ಜಟ್ಟು ಬಂಡ್ರ. ಹಾಯ್, ಒಂದು ಹಾಯ್.
ಹಾಯ್.
ಎಡ್ದೊಡ್ ಎದ್ದಿದ್ದಪ್ಪ ನೀ ಇವತ್ತ? ಎಡ್ದೊಡ್ ಎದ್ದಿದ್ದಲ್ಲ?
4ಕ್ಕ.
ಎಟ್ಟಕ್ಕೆ ಎದ್ದಿದಿ?
4ಕ್ಕ.
4ಕ್ಕೆ ಎದ್ದಿದಿ? 4ಕ್ಕೆ ಎದ್ದು ಏನೇನು ಮಾಡ್ದಿ?
ಜಳಕ.
ಹಾಂ, ಜಲ್ಕ ಮಾಡಿದಿ. ಎಣ್ಣೆ ಅದು ಎಷ್ಟು ಹಚ್ಕೊಂಡಿದ್ದಲ್ಲಪ್ಪ ಈಚೆಗಡೆ?
ಹಾಯ್.
ಮತ್ತು ಇವತ್ತು ಎಲ್ಲಿಗೆ ಹೋತಿ?
ಚಾಲಿ.
ಚಾಲಿಗೆ ಹೋತಿ? ಈಗ 4ಕ್ಕೆ ಚಾಲು ಆಗ್ತದ ನಿನ್ನ ಸಾಲಿ? ಹಾಂ, ಎಟ್ಟಕ್ಕೆ ಚಾಲು ಆಗ್ತದ?
7. ಮುಂಜಾನೆ.
ಮುಂಜಾನೆ ಚಾಲು ಆಗ್ತದ. ಹ್ಞೂ, ಹೋಮ್ವರ್ಕ್ ಮಾಡು. ನಮ್ಮ ಗೌಡಂದು ಜಳಕ ಇದು ಎಲ್ಲ ಆಗ್ಯದ್ರಿ. ಈಗ ಟೈಮ್ 5 ಗಂಟೆ ಆಗ್ಯದ, 4 ಗಂಟೆನೇ ಇದ್ದಾರೆ ಎಲ್ಲರೂ. ಪೂಜೆ ಮಾಡ್ಯಾನ ಗೌಡು, ಪೂಜೆ ಮಾಡಿ ಹೋಮ್ವರ್ಕ್ ಬರ್ಲಿತ್ತಾನ. ನಮ್ಮ ಜಟ್ಟು ಅಂತೂ ಹೊಣೆ ತುಂಬ ಬಂಡಾರ ಹಚ್ಕೊಂಡು ಹೋಮ್ವರ್ಕ್ ಮಾಡೋದು ಬಿಟ್ಟು ಆಳಗತ್ತ ನೋಡ್ರಿ. ಈಗ ಸದ್ದ ನಮ್ಮ ಬೋರೊಂದು ಜಳಕ ಆಗ್ಯದ, ತಲೆ ಹಿಕ್ಕಳಗತ್ತಾಳ ನಮ್ಮ ಚೆನ್ನಮ್ಮ. ಈಗ ಸ್ವಲ್ಪ ಅನ್ನಕ್ಕೆ ಇಟ್ಟೀನಿ, ರೊಟ್ಟಿ ಅಂತೂ ಆಗ್ಯದ ಮಾಡೋದು. ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕಲ್ಲತ್ತೀನಿ, ಅದಕ್ಕಾಗಿ ಇಟ್ಟು ಶೇಂಗಾದ ಕುಟ್ಟ ಕೊಟ್ಟಿರ್ತೀನಿ. ಹಾಂ, ಅದು ಬಟ್ಟಿ. ನಮ್ಮ ಬೋರು ಅಂತೂ ಬಟ್ಟೆ ಒಗಿಲಿಕತ್ತಾಳ್ರಿ, ಎಲ್ಲ ಕೆಲಸ ಅಂತೂ ಆಗ್ಯದ. ನಮ್ಮ ಚೆನ್ನಮ್ಮ ಅಂತೂ ಸಾಲಿಗೆ ಮುಂಜಾನೆ ರೆಡಿ ಆಗ್ಯಾಳ, ಇನ್ನು ನಡೆದಿದೆ ಅವ್ರ ಹೊಲಕ್ಕೆ.
ಏ, ಬೇಡ.
ಕಿತ್ಲಾಗತ್ತಾವ ಅಮ್ಮಮ್ಮ.
ಹಾಯ್.
ಇವತ್ತ 7 ಗಂಟೆನೇ ಬಂದಿದ್ದೇವೆ ರೀ ಹೊಲಕ್ಕೆ, 7ಕ್ಕೆ ಬಂದಿದ್ದೇವೆ ಹೊಲಕ್ಕೆ. ಇವತ್ತೊಂದು ಸ್ವಲ್ಪ ಹತ್ತಿ ಗಡಿ ಕಿತ್ತಕತ್ತಾರ್ರಿ ಅವರು. ನಾ ಬೋರು ಅದೇ ಡ್ಯೂಟಿ ದಿನ ನಮ್ಮದು ಹತ್ತಿ ಬಿಡ್ಸೋದೇ ರೀ, ಅದಕ್ಕೆ ಬಿಟ್ಟು ಮತ್ತೇನಿಲ್ಲ ಹತ್ತಿ ಆಗತ್ತಕ. ಬರ ಬರು. ಬಾ. ಚೀಲ ಎಲ್ಲ ಬರು.
ಚೀಲ ಎಲ್ಲೇವನವ?
ಇಲ್ಲ, ಮಧ್ಯಾಹ್ನ ತನ ಒಟ್ಟು ಚೀಲ ಮೆತ್ತಗವ ಕುಂದ್ರ.
ವಾ, ನಂಗೊಂದು ನಂಗೊಂದು.
ಬಾ, ಖಾಲಿ ಬೇಡ ಬಾ, ಹತ್ತಿ ಚೀಲ ರೀ ಒಟ್ಟು ಹಂಗೆ ಇರ್ತಾನ. ನೋಡು.
ಮಳಿ ಬರ್ತಿರ ಕಕ್ಕಿ.
ಒಯ್ಬತ್ತು.
ಹ್ಞೂ.
ಇವು ಹತ್ತಿ ತುಂಬ್ತೇನೆ ನೋಡು.
ಯವ್ವ, ಮಳೆ ಮೈ ಎಲ್ಲ ಯವ್ವ, ಹ್ಯಾಂಗ ನಡ್ದಿ ಮಡಿಗೆ ಹೋಗ್ಬರ್ರಿ.
ಬಾರ ಬಾ, ಇದ್ದತ್ ಬಾ. ಇವತ್ತು ನೋಡ್ರಿ ಮುಂಜಾನೆ 7ಕ್ಕೆ ಹೊಲಕ್ಕೆ ಬಂದಿದ್ದೇನು ಹತ್ತಿ ಬಿಡಿಸ್ಬೇಕತ್ರಿ, ಅದ್ರ ಮಳಿನೇ ಹೊಂಟದ್ರಿ. ಇವತ್ತ ನಮ್ಮಲ್ಲಿ ಮಳೆ ಹೊಂಟದ್ರಿ, ಭಾಳ ಏನಿಲ್ಲ ಸ್ವಲ್ಪ ಅದ. ಓ.
ಹಚ್ಕೊಂಡಳಿ ನಾನು ಹಚ್ಕೊಂಡಿಲ್ಲ. ಥಂಡಿ ಬಿಟ್ಟವ, ಮೈತೈತೆ ಏನು? ಹಾಂ, ಇವತ್ತ ಮುಂಜಾನೆ 7ಕ್ಕೆ ಹೊಂಟದ್ರಿ ಮಳಿ ಮಾಡಂತೂ ಭಾಳ ಆಗ್ಯದ.
ಹಿಡಿಬೇಡ್ರ ನಿಮ್ಮ.
ಹತ್ತಿ ಬಿಡಿಸ್ಬೇಕಂತ ಬಂದಿದ್ದೇವೆ.
ಹತ್ತಿ ಮಾತ್ರ ಮನಗಂಡು ಬಿಡ್ಸಕತ್ತೀರಿ.
ಹತ್ತಿ ಅಂತೂ ಬಿಡಿಸ್ಬೇಕಂತ ಮುಂಜಾನೆ ಬಂದಿದ್ದೆ. ಅದ್ರ ಮಳಿ ಅಂತೂ ಹಂಗೆ ಸಂಗಟೆ ಬಂದ್ರಿ ನಮ್ಮ ಗುಡಾನೆ ಅದು. ನಮ್ಮ ಬೋರು ಏನು ಅನ್ಕೊಂಡು ಬಂದ ಯಾರಿಕೊಂಡು ಬಿಡಿಸ್ಬಾರ್ದಕ್ಕೆ ಅಂತೇಳಿ. ಇಲ್ಲ, ಥಂಡಿ ಭಾಳ ಬಿಟ್ಟ ಮೈತಿದ.
ಇಲ್ಲ.
ಆಯ್ತು.
ಸರಿ.
ಹತ್ತಿ ಚಲೋ.
ಬರ್ ಬರು. ಈಗ.
ಏನ್ ಬೀಳ್ತದ? ಮತ್ತೆ ಕೈ ಹಿಡಿಯೋದು.
ಫೋಟೋ ಮಾಡ್ಸೋದು.
ಮಾಮ.
Good morning.
ಈಗ.
China. China.